Hi, welcome back to my channel. ನನ್ನ ಚಾನಲ್ ನೇಮ್ ಬಂದು Dhakshayini vlogs ಅಂತ. ಯಾರ್ಯಾರಿಗೆಲ್ಲ ಇನ್ನೂ ನನ್ನ ಚಾನಲ್ ನೇಮ್ ಗೊತ್ತಿಲ್ಲ, ದಯವಿಟ್ಟು ತಿಳ್ಕೊಂಡು ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಖುಷಿ ವಿಷಯ ಏನಂದರೆ, ನನಗೆ 1K subscribe ಆಗಿದೆ. Thank you so much. ಇಷ್ಟು ಕಷ್ಟಪಟ್ಟು 1K subscribe ಆಗಿದೆ ಅಂದರೆ ಅದು ನೀವುಗಳೇ ಕಾರಣ. ನೀವುಗಳು ನನ್ನ ವೀಡಿಯೋಗೆ, ಶಾರ್ಟ್ಸ್ಗೆ ಅಥವಾ ಒಂದು ಪೋಸ್ಟ್ಗೆ ಅಥವಾ ಲೈವ್ ಮಾಡ್ತಿರೋದಕ್ಕಾಗಲಿ ಎಲ್ಲದಕ್ಕೂ ನೀವು ನೋಡಿ ಪ್ರೋತ್ಸಾಹಿಸ್ತಾ ಇರೋದ್ರಿಂದ ನಾನಿವತ್ತು ನನ್ನ 1K ಸಬ್ಸ್ಕ್ರೈಬ್ನ ರೀಚ್ ಮಾಡಿದ್ದೀನಿ. Thanks ಎಲ್ಲ ನಾನು ನನಗೆ ಸಬ್ಸ್ಕ್ರೈಬ್ ಮಾಡಿರೋ ಪ್ರತಿಯೊಬ್ಬರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much. But live ಮಾಡ್ತಿರೋರಿಗೆ ಕೆಲವ್ರಿಗೆ ತುಂಬ ಆರಾಮಾಗಿ ಸಬ್ಸ್ಕ್ರೈಬ್ ಆಗ್ತಾಯಿದೆ. ರೀಸನ್ ಇಷ್ಟೇ, ಅವ್ರದ್ದು ವೈರಲ್ ಆಗ್ತಾಯಿದೆ. ಬಟ್ ನಂದು ಲೈವು ಯಾವುದೂ ವೈರಲ್ ಆಗಿಲ್ಲ. ಬಟ್ ನಂದು ಒಂದೊಂದು ಸಬ್ಗೂ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ವೈರಲ್ ಆಗಿ ಆಟೋಮೆಟಿಕ್ ಸಬ್ಬು ಆರಾಮಾಗಿ ಬರ್ತಾಯಿದೆ. ಬಟ್ ಆ ರೀತಿ ಆರಾಮಾಗಿ ನನಗೆ ಯಾವುದೂ ಸಬ್ಬು ಬಂದಿಲ್ಲ. ತುಂಬ ಶ್ರಮ ಪಟ್ಟಿದ್ದೀನಿ. ಶ್ರಮ ಏನಂದರೆ ಹೇಳ್ತಾ ಇದ್ದೀನಲ್ಲ, ವೈರಲ್ ಆದರೆ ಲೈವು ಆಟೋಮೆಟಿಕ್ಲಿ ಸಬ್ ಆಟೋಮೆಟಿಕ್ಲಿ ಜಾಸ್ತಿ ಆಗಿದೆ, ಆಗ್ತಾನೂ ಇದೆ. ನಾನು ನೋಡ್ತಾ ಇದ್ದೀನಿ ಸಮ್ ಪರ್ಸನ್ಸ್ದು. ಬಟ್ ನಂದು ಆ ಥರ ಯಾವುದೇ ರೀತಿ ವೈರಲ್ ಆಗಿಲ್ಲ, ಏನಿಲ್ಲ. ನಿಧಾನವಾಗಿ ನಿಧಾನವಾಗಿ ಒಂದೊಂದೇ ಮೆಟ್ಲು ಹತ್ತುತ್ತಾ ಇದ್ದೀನಿ. ಆ ಮೆಟ್ಲು ಹತ್ತೋದಕ್ಕೆ ಹಿಂದೆಗಡೆಯಿಂದ ನನಗೆ ಸಪೋರ್ಟ್ ಮಾಡಿರೋ ಫ್ರೆಂಡ್ಸ್ಗಳಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಯಾವಾಗಲೂ ಇದೇ ಥರ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಲೈವು ಮಾಡೋದು ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ. <laughs> ನೈಟ್ ಅದು ಸ್ವಲ್ಪ ಇಶ್ಯೂನೂ ಆಯಿತು, ಜಗಳ ಅಂದರೆ ಸ್ವಲ್ಪ ಬುದ್ಧಿ ಮಾತು ಥರ ಹೇಳಿದ್ರು, ನಿನಗೇನು ಕಮ್ಮಿ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅಂದ್ಬಿಟ್ಟು ನೀನು ಲೈವೆಲ್ಲ ಮಾಡ್ತಾಯಿದ್ದೀಯಾ, ವೀಡಿಯೋ ಎಲ್ಲ ಮಾಡ್ಕೋ ಪರವಾಗಿಲ್ಲ, ಮನೆಯವರೆಲ್ಲ ನೋಡಿದ್ರೆ ಏನು ಅನ್ಕೊತಾರೆ, ಏನು ತಿಳ್ಕೊತಾರೆ, ಅಕೌಂಟಲ್ಲೇ ದುಡ್ಡೆಲ್ಲ ಇರುತ್ತೆ, ಇನ್ನೇನು ನಿನಗೆ ಲೈವ್ ಮಾಡಿ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಇದು ಮಾಡುವಂಥ ಅವಶ್ಯಕತೆ ಏನಿದೆ ಅಂತ. ಬಟ್ ಅವ್ರು ಹೇಳಿದ್ದಕ್ಕೆ ನನಗೆ ಆ ಟೈಮ್ಗೆ ಏನು ಆನ್ಸರ್ ಮಾಡಬೇಕಂತ ಗೊತ್ತಾಗಿಲ್ಲ. ಬಟ್ ಅವ್ರು ಹೇಳಿದ್ದು ನಿಜಾನೇ ಅಂತ ಅನಿಸ್ತು. ಬಟ್ ಏನಂದರೆ ನಾನು ಇದೊಂದು ಪ್ಲಾಟ್ಫಾರ್ಮ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬಟ್ ಇವಾಗ ಅರ್ಧದಲ್ಲಿ ಬಿಟ್ಟೋಗೋದಕ್ಕೆ ಇಷ್ಟ ಆಗ್ತಾಯಿಲ್ಲ. ಏನೋ ಕಷ್ಟಪಟ್ಟು ಇಷ್ಟು ಮಾಡಿದ್ದೀನಿ, ಅದೇನು ಅಚೀವ್ಮೆಂಟ್ ಇದೆ ಅದನ್ನು ಮಾಡಿಬಿಟ್ಟು ಕೈ ಬಿಡೋಣ ಅಂತ ನಾನು ಅನ್ಕೊತಾ ಇದ್ದೀನಿ. ಪ್ಲೀಸ್ ನಿಮ್ಗಳ ಸಪೋರ್ಟ್ ಎಲ್ಲ ಇದೇ ಥರ ಇರಬೇಕು. ನಮ್ಮ ಮನೆಯವ್ರಿಗೆ ಮಾಡ್ತಾ ಇರೋದು ಸ್ವಲ್ಪನೂ ಇಷ್ಟ ಆಗಿಲ್ಲ. ಸೊ ನಿಮ್ಗಳ ಪ್ರೀತಿ ವಿಶ್ವಾಸ ಇದ್ದರೆ ನಾನು ಮುಂದೆ ಇದೇ ರೀತಿ ಮಾಡಿಕೊಂಡು ಚೆನ್ನಾಗಿ ವೀಡಿಯೋಸ್ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಲೈವೆಲ್ಲ ಮಾಡಿಕೊಂಡು ವೀಡಿಯೋಸ್ ಎಲ್ಲ ಮಾಡ್ದಿರ ಏನಿಲ್ಲ, ವೀಡಿಯೋಸು ಮಾಡಿಕೊಂಡು ಅಪ್ಡೇಟ್ ಮಾಡ್ತಾನೇ ಇದ್ದೀನಿ.
ಬಟ್ ಲೈವ್ ಮಾಡೋದು ಬೇರೆಯವರು 2 ಅವರು 3 ಅವರೆಲ್ಲ ಲೈವ್ ಮಾಡ್ತಾರೆ. ಆ ಥರ ಲೈವ್ ಮಾಡಿದ್ರೆ ಅದು ವೈರಲ್ ಆಗ್ತಾಯಿದೆ. ಬಟ್ ನನಗೆ ಅಷ್ಟೊಂದು 2 ಅವರು 3 ಅವರು ಕುತ್ಕೊಂಡು ಲೈವ್ ಮಾಡೋದಕ್ಕೆ ನನಗೆ ಆಗಲ್ಲ. ಬೆಳಗ್ಗೆ 3 ಅವರು, ಸಂಜೆ 3 ಅವರ್ ಅಂದರೆ 6 ಅವರ್ಸ್ ಅಲ್ಲೇ ಟೈಮು. ಅಷ್ಟು ಫ್ರೀ ನನ್ನ ಮನೆಯಲ್ಲೂ ಇಲ್ಲ. ನನಗೂ ಮನೆಯಲ್ಲಿ ಹೇಳೋರು ಕೇಳೋರು ಎಲ್ಲರೂ ಇದ್ದಾರೆ. ಬಟ್ ಬೈತಾರೆ, ಮೊಬೈಲ್ ಇಟ್ಕೊಂಡು ಆ ಥರ ಎಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಮನೆಯವರು ಎಲ್ಲಿರ್ತಾರೋ ಅಲ್ಲಿಂದನೇ ನೋಡ್ಕೊಂಡಿರ್ತಾರೆ. I know ಅವ್ರು ದಿನ ಬಂದು ಅವ್ರ ಹತ್ರ ಬೈಸ್ಕೊಳ್ಳೋದೇ ಆಗಿದೆ ನನಗೆ. ಇನ್ನು ನನ್ನ ತಂಗಿ, ಮೈದ್ನ ಅವರೆಲ್ಲ ಇರ್ತಾರೆ. ಬಟ್ ಅವ್ರ ಮುಂದೆ ಒಂಥರ ಆಗುತ್ತೆ. ಕೆಲವ್ರು ಮಾಡ್ತಾರೆ 2 ಗಂಟೆ 3 ಗಂಟೆ, ಅವ್ರಿಗೆ ಹೆಂಗೆ ಅಷ್ಟು ಟೈಮ್ ಸಿಗುತ್ತೆ, ಅವ್ರು ಹೆಂಗೆ ಮಾಡ್ತಾರೆ ಅವ್ರಿಗೆ ಗೊತ್ತು. ಬಟ್ ನನಗೆ ಅಷ್ಟೊಂದು ಟೈಮ್ ಸಿಗಲ್ಲ, ಸಿಗ್ತಾನೂ ಇಲ್ಲ. ಮಾಡ್ತಾ ಇರೋದು ನಾನು, ನೀವು ನೋಡಿರ್ತೀರ ನನ್ನ ಲೈವಲ್ಲಿ ನಾನು ಕೆಲಸ ಮಾಡಿಕೊಂಡೆ ಲೈವ್ ಅಟೆಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಆ ಲೈವ್ಗೆ ನನಗೆ ಸಪೋರ್ಟ್ ಮಾಡಿಕೊಂಡು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಇವತ್ತಿನ ವ್ಲಾಗ್ ಬಂದು 3 ಡೇಸ್. ನಾನು ಪೀರಿಯಡ್ಸ್ ಆದರೆ 3 ಡೇಸ್ ಆದರೆ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಸೊ ಇವತ್ತು ಬೆಳಗ್ಗೆ ಲೈವ್ ಕೂಡ ನಾನು ಮಾಡಿಲ್ಲ, ಇವಾಗ 12:30ಗೆ ಮಾಡಬೇಕು. ಬೆಳಗ್ಗೆಯಿಂದ ಏನೇನು ಮಾಡಿದ್ದೀನಿ, ಏನೇನು ಬಿಟ್ಟಿದ್ದೀನಿ, ಹಾಗೆ ತಿಂಡಿ ಎಲ್ಲ ಏನು ಮಾಡಿದ್ದೀನಿ, ನಮ್ಮ ಮನೆಯವ್ರಿಗೆ ಬಾಕ್ಸ್ ಎಲ್ಲ ಯಾವ ರೀತಿ ಪ್ರಿಪೇರ್ ಮಾಡಿ ಅರೇಂಜ್ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ, ನಾನು ಬೆಳಗ್ಗೆಯಿಂದ ಏನೇನು ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ. Once again thank you so much ಎಲ್ರಿಗೂ ನನಗೆ ಇಲ್ಲಿವರೆಗೂ ಸಪೋರ್ಟ್ ಮಾಡಿ 1K subscribe ಆಗಿರೋದಕ್ಕೆ ಯಾರ್ಯಾರೆಲ್ಲ ಕಾರಣ ಆಗಿದ್ದಾರೆ ಎಲ್ರಿಗೂ once again thank you so much.
ನಾನು ಲಾಗ್ನ ಬಂದು ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿ ಆಮೇಲೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾಮೂಲಿಯಾಗಿ ನಾನು ಬೆಡ್ ಕವರೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕಿತ್ತು. ಸೊ ನಮ್ಮ ಮನೆಯವರು ನನ್ನ ಮಗಳನ್ನ ಕರ್ಕೊಂಡು ಸ್ಕೂಲಿಗೆ ಬಿಡೋಕೆ ಹೋಗಿದ್ರು. ಆ ಗ್ಯಾಪಲ್ಲಿ ನಾನು ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಅವ್ರು ಬಂದರೆ ಅವ್ರಿಗೆ ಕಾಫಿ ಮಾಡಿಕೊಡ್ಬೇಕು. ಸೊ ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ಬೆಡ್ ಮೇಲಿರೋದು ಕವರು, ದಿಂಬು ಕವರು, ಬೆಡ್ಶೀಟು ಎಲ್ಲ ತೆಗೆದೆ. ನಾನು ಬೆಡ್ ಕವರ್ನ ಬಂದು ವಾರಕ್ಕೊಂದ್ಸಲ ಹಂಗೆಲ್ಲ ಚೇಂಜ್ ಮಾಡಲ್ಲ, ಮಂತ್ಲಿ ಒನ್ಸ್ ಚೇಂಜ್ ಮಾಡ್ತೀನಿ ಅಷ್ಟೇ. ವಾರಕ್ಕೊಂದ್ಸಲ ಎಲ್ಲ ನಾನು ಮಾಡೋಕ್ಕೆ ಹೋಗಲ್ಲ, ಅದು ಸುಮ್ಮನೆ ಓವರ್ ಅಂತ ಅನಿಸ್ಬಿಡುತ್ತೆ. ಅಷ್ಟೇನು ಗಲೀಜು ಆಗಿರಲ್ಲ, ವಾರಕ್ಕೊಂದ್ಸಲ ಚೇಂಜ್ ಮಾಡೋ ಅಷ್ಟು ಗಲೀಜು ಏನೂ ಆಗಿರಲ್ಲ. ಹಾಗೆ ಅದು ಬೆಡ್ ಕವರ್ಗಳು ಜಾಸ್ತಿ ವಾಶ್ ಮಾಡಿದ್ರೆ ಬೇಗ ಕಿತ್ತೋಗ್ಬಿಡುತ್ತೆ, ಹಾಳಾಗೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಮಂತ್ಲಿ ಒನ್ಸ್ ಬೆಡ್ ಮೇಲಿರೋ ಕವರ್ನ ಚೇಂಜ್ ಮಾಡ್ತೀನಿ. ಹಾಗೆ ಬೆಡ್ಡು ಕೂಡ ಮಗ್ಚಿ ಹಾಕಬೇಕಾಗಿತ್ತು. ಸೊ ಇನ್ನು ಇವ್ರನ್ನ ಕಾಯ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಬೆಡ್ನ ಚೇಂಜ್ ಮಾಡಿ ಹಂಗೆ ಮಗುಚ್ಕೊಂಡೆ ನಾನು. ಹಾಗೇ ಅದು ತುಂಬ ಡಸ್ಟ್ ಇದೆ ನೋಡಿ, ಅದು ಹೆಂಗೆ ಕಾಣಿಸ್ತಾ ಇದೆ. ವುಡ್ ವರ್ಕ್ ಮಾಡಿದ್ರು ಅಲ್ವಾ, ಸೊ ಆವಾಗ ಸಂದು ಮೂಲೆ ಎಷ್ಟು ಕ್ಲೀನ್ ಮಾಡಿಕೊಂಡ್ರು ನೋಡಿ ಅಷ್ಟು ಅದೇನೆ ವುಡ್ಡುದೇನೆ ಅದು ಪುಡಿ ಪುಡಿಯಾಗಿದೆ. ಸರಿ, ಇನ್ನೆಲ್ಲ ತೆಕ್ಕೊಂಡಿದ್ದಾಯ್ತಲ್ಲ, ಆಮೇಲೆ ಅದನ್ನು ಕ್ಲೀನ್ ಮಾಡ್ಕೊಳೋಣ ಅಂದ್ಬಿಟ್ಟು ಅದು ಮಿಷಿನ್ಗೆ ಹಾಕಕ್ಕೆ ಬಂದೆ. ಫಸ್ಟು ಬೆಡ್ಶೀಟ್ ಹಾಕ್ಬಿಟ್ಟೆ. ಸರಿ, ಹಾಗೆ ಮನೆ ಹತ್ರ ಗಿಡಗಳೆಲ್ಲ ಏನೇನಿದೆ ಎಲ್ಲ ತೋರಿಸೋಣ ಅಂತ ಬಂದೆ. ನೋಡಿ, ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದೆ. ನನಗೆ ನಮ್ಮಪ್ಪ ಹೇಳಿದರು ಸುಮ್ಮನೆ ಪಾಟಲ್ಲಿ ಹಾಕೋ, ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ ಅಂತ ಹೇಳಿದರು. ಕೊತ್ತಂಬರಿ ಬೀಜಗಳು ಇತ್ತು, ಅದು ಸ್ವಲ್ಪ ಏನೋ ಕಪ್ಪು ಹುಳ ಆಗಿಬಿಟ್ಟಿತ್ತು. ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಒಂದಿನ ಬಿಸಿಲಲ್ಲಿಟ್ಟು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಾಳು ಹಾಕ್ಕೊಂಡಿದ್ದೆ. ಇನ್ನು ಇದು ಗಣಕೆ ಹಣ್ಣು ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲೂ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಬಂದಿದೆ, ಯೂಸ್ ಮಾಡ್ಕೊಬೋದು ಎಮರ್ಜೆನ್ಸಿಗೆ. ಇನ್ನು ಎಲ್ಲ ಪಾಟಲ್ಲೂ ಹಾಕ್ಕೊಂಡ್ರೆ ಒಂದು ಪಾಟ್ ಬಿಟ್ಟು ಒಂದು ಪಾಟ್ ಬಿಟ್ಟು ಹಾಕ್ಕೊಂಡ್ರೆ ಆರಾಮಾಗಿ ಮನೆಯಲ್ಲೇ ಯೂಸ್ ಮಾಡ್ಕೊಬೋದು. ಇದು ಗಣಕೆ ಹಣ್ಣು ಅಬ್ಸರ್ವ್ ಮಾಡಿ 5ರಿಂದ 6 ಬಿಟ್ಟಿದೆ ಎಲ್ಲದರಲ್ಲೂ, ಗೊಂಚಲಲ್ಲೂ ಅಷ್ಟೇ. 6 ಇಲ್ಲ ಅಂದರೆ 5, 4 ಈ ನಂಬರ್ಸಲ್ಲೇ ಕ್ವಾಂಟಿಟಿ ಇದೆ, ಬೇರೆ ನಂಬರ್ಸೇ ಇಲ್ಲ, ಅದು ಇನ್ನು ಕಮ್ಮಿ ಇಲ್ಲ. 4, 5, 6 ಈ ಕ್ವಾಂಟಿಟಿನೇ ಇದೆ. ಅದನ್ನು ಅಬ್ಸರ್ವ್ ಮಾಡಿದೆ. ಇನ್ನು ಈ ಹಣ್ಣು ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಗಣಕೆ ಹಣ್ಣು. ಅದು ಫಸ್ಟ್ ಟೈಮು ತುಂಬ ಹುಳ ಆಗಿತ್ತು. ನಾನು ಅದನ್ನೆಲ್ಲ ಕಟ್ ಮಾಡಿ ಕ್ಲೀನಾಗಿ ಔಷಧಿ ಹೊಡೆದಿದ್ದೆ, ಚೆನ್ನಾಗಾಗಿದೆ ಇವಾಗ. ಇನ್ನು ಟೊಮೆಟೊ ಒಂದೇ ಒಂದು ಬಿಟ್ಟಿದೆ. ಈ ಕಡೆ ಹೂವು ಎಲ್ಲ ನೋಡಿಕೊಂಡು ಸರಿ ಗಿಡಗಳೆಲ್ಲ ಈ ಥರ ಇದೆ ಅಂದ್ಬಿಟ್ಟು, ಇನ್ನು ಸೈಟಲ್ಲಿ ಏನಾದರೂ ಹೂವು ಇದೆಯಾ, ಇನ್ನು ನಾನು ಕಿತ್ಕೊಳ್ಳಲ್ಲ, ಇನ್ನೊಂದು 2-3 ದಿನ ನಾನು ಪೂಜೆ ಎಲ್ಲ ಏನೂ ಮಾಡಲ್ಲ ಅಲ್ಲ. ಸೊ ಹಾಗೆ ನಮ್ಮ ಅತ್ತೆ ಎಲ್ಲ ಕಿತ್ಕೊಂಡ್ಬಿಟ್ಟಿದ್ದಾರೆ. ಇಷ್ಟು ಸೈಟಲ್ಲೇ ಅಷ್ಟು ಹಾಕ್ಕೊಂಡಿದ್ದೀವಿ. ಇನ್ನು ನಾನು ತಿಂಡಿಗೆ ಚಪಾತಿ ಮತ್ತು ಡ್ರೈ ಫ್ರೂಟ್ಸು ಜ್ಯೂಸ್ ಮಾಡಬೇಕು ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ ನೆನೆಹಾಕಿದ್ದೆ. ಕಾಫಿ ಮಾಡೋಣ ಅಂದ್ಬಿಟ್ಟು ಹಾಲಿಟ್ಟೆ. ಅಷ್ಟರಲ್ಲಿ ನಮ್ಮ ಪತಿರಾಯರು ಬಂದರು. ಬೀಟ್ರೂಟ್ ಪಲ್ಯ ಮಾಡಿ ಚಪಾತಿ ಮಾಡಿದ್ದೆ. ಕಾಫಿ ಮಾಡಿಕೊಡು ಅಂದರು. ಸೊ ಅವ್ರಿಗೆ ಕಾಫಿ ಮಾಡ್ತಾಯಿದ್ದೆ. ಅವ್ರಿಗೆ ಕಾಫಿ ಸ್ಟ್ರಾಂಗಾಗಿ ಇರಬೇಕು, ಟೀ ಕುಡಿಯಲ್ಲ ಅವ್ರು ಜಾಸ್ತಿ, ಕಾಫಿನೇ ಮಾಡಿಕೊಡು ಅಂದರು. ಸೊ ಅವ್ರಿಗೆ ಕಾಫಿ ಮಾಡಿಕೊಟ್ಟೆ. ಕಾಫಿನ ಬರೀ ಹಿಂಗೆ ಬ್ರೂ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಅದನ್ನು ಕ್ಲೀನಾಗಿ ಈ ಥರ ಎತ್ತಿ ಉಯ್ಬೇಕು. ಆವಾಗ ಅದು ಮಿಕ್ಸ್ ಎಲ್ಲ ಚೆನ್ನಾಗಾಗುತ್ತೆ. ಮತ್ತು ಆ ಥರ ನೊರೆ ಬಂದರೆ ಚೆನ್ನಾಗಿರುತ್ತೆ ನೋಡಿ. ಈ ಥರ 2ರಿಂದ 3 ಸಲ ಹಾಕ್ಕೊಂಡ್ರೆ ಲಾಸ್ಟಲ್ಲಿ ನೋಡಿ ಈ ಥರ ನೊರೆ ಬರುತ್ತೆ. ನಾನು ಇವಾಗ ಸರ್ವ್ ಮಾಡ್ತೀನಿ ನೋಡಿ. ಈ ಥರ ನೊರೆ ಬರಬೇಕು ಕಾಫಿ, ಆವಾಗಲೇ ಟೇಸ್ಟ್ ಇರುತ್ತೆ. ನನಗೊಂದು ಗ್ಲಾಸು ಅವ್ರಿಗೊಂದು ಗ್ಲಾಸು ತೊಗೊಂಡು ಇಬ್ಬರು ಕಾಫಿ ಕುಡಿದ್ವಿ. ಸರಿ, ಅವ್ರು ಕಾಫಿ ಕುಡಿದ್ಬಿಟ್ಟು ಸ್ನಾನ ಮಾಡಿ ರೆಡಿ ಆಗೋಕ್ಕಂತ ಹೋದರು. ನಾನು ಸರಿ ಯೋಚನೆ ಮಾಡ್ಕೊಂಡಿದ್ದೆ ಸ್ವಲ್ಪ. ಅವ್ರಿಗೂ ನನಗೂ ನೈಟು ಆರ್ಗ್ಯುಮೆಂಟ್ಸ್ ಆಯಿತು. ಏನಕ್ಕೆ ಯೂಟ್ಯೂಬ್ ಮಾಡ್ತಾಯಿದ್ಯಾ, ಹೋಗಲಿ, ಲೈವು ಯಾವ ರೀಸನ್ನಿಂದ ಮಾಡ್ತಾಯಿದ್ಯಾ, ಲೈವ್ ಮಾಡೋ ಅವಶ್ಯಕತೆ ನಿನಗಿದೆಯಾ, ನಾನು ನಿನಗೇನಕ್ಕೆ ಕಮ್ಮಿ ಮಾಡಿದ್ದೀನಿ, ಏನಕ್ಕೆ ಲೈವ್ ಮಾಡ್ತಾಯಿದ್ಯಾ ಅಂತ ಎಲ್ಲ ತುಂಬ ಕ್ವಶನ್ ಮಾಡಿದ್ರು. ಅವ್ರು ಒಂದು ಕ್ವಶನ್ಗೂ ನಾನು ಆನ್ಸರ್ ಕೊಡೋಕ್ಕಾಗಲಿಲ್ಲ. ಬಟ್ ಲಾಸ್ಟಲ್ಲಿ ಹೇಳಿದ್ದಿಷ್ಟೇ, ಸ್ಟಾರ್ಟ್ ಮಾಡಿದ್ದೀನಿ, ಅರ್ಧಕ್ಕೆ ಬಿಡೋಕ್ಕೆ ಇಷ್ಟ ಇಲ್ಲ. ಸೊ ಸ್ವಲ್ಪ ಚಾನಲ್ ಮೊನೋ ಆಗೋವರೆಗೂ ಸುಮ್ಮನೆ ಇದ್ಬಿಡಿ ಪ್ಲೀಸ್ ಅಂತ ಅಂದೆ. ಅವ್ರಿಗೆ ಲೈವ್ ಮಾಡೋದು ಇಷ್ಟ ಇಲ್ಲ. ನಾನು ಯಾರೇನಾದ್ರು ಮಾಡ್ಕೊಂಡು ಹಾಳಾಗೋಗಲಿ, ನಿನ್ಗೆ ಯಾಕೆ, ನೀನು ಏನಕ್ಕೆ ಲೈವ್ ಮಾಡ್ತೀಯಾ, ನನಗಿಷ್ಟ ಇಲ್ಲ ಅಂತ ಹೇಳಿದ್ರು. ಅದನ್ನೇ ಯೋಚನೆ ಮಾಡ್ಕೊಂಡಿದ್ದೆ ತುಂಬ, ಏನು ಮಾಡಲಿ ಏನು ಮಾಡಲಿ ಅಂತ ಕನ್ಫ್ಯೂಷನಲ್ಲೇ ಇದ್ದೀನಿ ಇವಾಗ್ಲೂ. ಸರಿ, ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕಿದೆ. ತಲೆ ನನ್ನ ಕೂದಲು ನೋಡಿ ಎಷ್ಟು ಸಣ್ಣ ಇದೆ. ಹೇರ್ ವಾಶ್ ಮಾಡಿದ್ರೆ ಮಾತ್ರ ನನ್ನ ಕೂದಲು ಎಷ್ಟು ಚೆನ್ನಾಗಿ ಕಾಣುತ್ತೆ. ಬಟ್ ಎಣ್ಣೆ ಹಾಕ್ಕೊಂಡ್ರೆ ಒಳ್ಳೆ ಕೊತ್ತಿ ಬಾಲ ಥರ ಇರುತ್ತೆ ನನ್ನ ಕೂದಲು.
ತುಂಬ ಬೇಜಾರಾಗುತ್ತೆ. ತುಂಬ ಸಣ್ಣ ಇದೆ ನನ್ನ ಕೂದಲು, ಏನಂತ ಗೊತ್ತಿಲ್ಲ, ತುಂಬ ಹೇರ್ ಫಾಲ್ ಆಗುತ್ತೆ. ಅದೇ ಯೋಚನೆ ಮಾಡಬಾರ್ದು. ನಾನು ಏನೋ ಒಂದು ಯೋಚನೆ ಮಾಡಿಕೊಂಡೇ ಇರ್ತೀನಿ ಯಾವಾಗ್ಲೂ, ಎಲ್ಲದಕ್ಕೂ ಸಿಲ್ಲಿ ಸಿಲ್ಲಿ ರೀಸನ್ಗೂ ತುಂಬಾ ಯೋಚನೆ ಮಾಡ್ತೀನಿ. ಇನ್ನು ಇವ್ರ ಬಾಕ್ಸಿಗೆಲ್ಲ ಹಾಕೋಕ್ಕೆ ಅಂದ್ಬಿಟ್ಟು ಚಪಾತಿ ಮಾಡೋಣ ಅಂತ ಬಂದೆ. ಬೆಡ್ಶೀಟು ಇನ್ನೂ 10 ನಿಮಿಷ ಇದೆ ಅಂತ ತೋರಿಸ್ತಾ ಇದೆ. ಸರಿ, ಅಷ್ಟರಲ್ಲಿ ಚಪಾತಿ ಹರ್ಕೊಂಬಿಡೋಣ, ಇನ್ನು ಬಾಕ್ಸಿಗೆಲ್ಲ ಅರಿಬೇಕಲ್ವಾ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಫಸ್ಟು ಹರ್ಕೊಂಡು ಬೇಯಿಸ್ತೀನಿ ನಾನು ಚಪಾತಿನ. ಹರ್ಕೊಂಡು ಬೇಯಿಸಿದ್ರೆ ಚಪಾತಿ ಚೆನ್ನಾಗಿ ಬೇಯಲ್ಲ ನೋಡಿ. ಈ ಥರ ಒಂದು ಸಲ ಅರ್ದಿಡ್ಕೊಂಡು ಆಮೇಲೆ ಗಮನ ಒಂದೇ ಕಡೆ ಇರಬೇಕು. ಅರಿಯೋದು ಬೇಯಿಸೋದು ಮಾಡಿದ್ರೆ ಈ ಕಡೆ ಬೇಯೋದು ಏರುಪೇರು ಆಗುತ್ತೆ ಚಪಾತಿ. ಸೊ ನಾನು ಅದಕ್ಕೆ ಫಸ್ಟು ಒಂದು ಐದೈದು ಚಪಾತಿ, 6 ಚಪಾತಿ ಫಸ್ಟ್ ಹರ್ಕೊಂಡು ಬೇಯಿಸ್ಕೊಂಡೆ. ಆಮೇಲೆ ಮತ್ತೆ 6 ಚಪಾತಿ ಹರ್ಕೊಂಡು ಬೇಯಿಸ್ಕೊಂಡೆ. ಈ ಥರ ಮಗ್ಚಿ ಮಗ್ಚಿ ಹಾಕ್ತಾ ಇರಬೇಕು, ಆವಾಗ ಚೆನ್ನಾಗಿ ಬೇಯುತ್ತೆ ಅದು. ನಾವೇನು ಮಾಡ್ತೀವಿ ಅಂದರೆ ಹರ್ಕೊಂಡು ಹಾಗೆ ಬೇಯಿಸ್ತೀವಿ ಅಲ್ವಾ, ಅದು ಒಂದು ಸೈಡ್ ಒತ್ತೋದು, ಒಂದು ಸೈಡು ಬೇಯ್ದಲ್ಲೇ ಇರೋದು, ಈ ಥರ ಆಗುತ್ತೆ. ನಮ್ಮ ಮನೆಯವ್ರಿಗೆ ಎಲ್ಲದರಲ್ಲೂ ಪರ್ಫೆಕ್ಟಾಗೇ ಇರಬೇಕು. ಅವ್ರಿಗೆ ಚಪಾತಿ ಅಂದರೆ ಚೆನ್ನಾಗಿ ಬೇಯಿಸ್ಬೇಕು, ಬೆಂದಿಲ್ಲ ಅಂದರೆ ಬೈತಾರೆ ಅವರು. ಬೈಯೋದು ಅಂತಲ್ಲ, ಒಂಥರ ಪರ್ಫೆಕ್ಟಾಗಿರಬೇಕು ಎಲ್ಲದರಲ್ಲೂ. ಏನು ತಿಂತೀವಿ ಅದನ್ನು ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಇಟ್ಕೊಬೇಕು, ಚೆನ್ನಾಗಿರಬೇಕು, ಆ ಥರ ನಮ್ಮ ಮನೆಯವರು. ಸೊ ಹಂಗಾಗಿ ಅವ್ರಿಗೆ ಯಾವ ಯಾವ ಥರ ಬೇಕೋ ಅದೇ ಥರ. ಇನ್ನು ಅವ್ರ ಬಾಕ್ಸಿಗೆ ಮಜ್ಜಿಗೆ ಬೇಕು ಅಂದಿದ್ರು, ಮಜ್ಜಿಗೆ ಮಾಡಿಕೊಟ್ಟಿದ್ದೆ. ಡ್ರೈ ಫ್ರೂಟ್ ಜ್ಯೂಸನ್ನು ಮಾಡ್ಕೊಂಡಿದ್ವಿ, ಅವ್ರು ಕುಡಿದ್ರು ಬೆಳಗ್ಗೆನೇ ಡ್ರೈ ಫ್ರೂಟ್ ಜ್ಯೂಸು. ಇನ್ನು ಬಾಕ್ಸಿಗೆ ಚಪಾತಿ 4 ಚಪಾತಿ ಹಾಕ್ಬಿಟ್ಟು ಬೀಟ್ರೂಟ್ ಪಲ್ಯ ಇಟ್ಬಿಟ್ಟು ಸ್ವಲ್ಪ ಶೇಂಗಾ ಪುಡಿದು ಚಟ್ನಿ ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಇಟ್ಟಿದ್ದೆ. ಒಂದರಲ್ಲೇ ತಿನ್ನೋಕೆ ಬೋರ್ ಆಗುತ್ತೆ ಅಲ್ವಾ, ಸೊ ಹಾಗಾಗಿ ಶೇಂಗಾ ಬೀಜ ಚಟ್ನಿ ಒಂದು ಗ್ಲಾಸು, ಒಂದು ಬಾಟ್ಲು ನೀರು, ಇದಿಷ್ಟು ಅವ್ರ ಲಂಚ್ ಬ್ಯಾಗಿಗೆ ಇಟ್ಟೆ. ಸರಿ, ಅವರು ತಿಂದರು. ಅವ್ರ ತಟ್ಟೆಗೇ ನಾನು ಹಾಕ್ಕೊಂಡೆ. ನಾನು 2 ಚಪಾತಿ ತಿಂದ್ಬಿಟ್ಟು ಸ್ವಲ್ಪ ಪಲ್ಯ ಹಾಕ್ಕೊಂಡು 2 ಚಪಾತಿನ ತಿನ್ಕೊಂಡೆ. ಹಾಗೆ ಒಂದು ಗ್ಲಾಸ್ ಮಜ್ಜಿಗೆನೂ ಕೂಡ ಇಟ್ಕೊಂಡೆ, ನನಗೂ ಒಂದು ಗ್ಲಾಸ್ ಅಂದ್ಬಿಟ್ಟು. ನಾನಾಗಿ ನಾನು ಮಾಡ್ಕೊಂಡು ಕುಡಿಯಲ್ಲ, ಅವ್ರಿಗೆ ಮಾಡಿಕೊಟ್ನಲ್ಲ, ಸೊ ಹಾಗಾಗಿ ನನಗೊಂದು ಗ್ಲಾಸ್ನ ಎತ್ತಿಟ್ಕೊಂಡೆ. ತಿಂಡಿ ತಿನ್ನೋ ಅಷ್ಟರಲ್ಲಿ ವಾಷಿಂಗ್ ಮಿಷಿನ್ನಲ್ಲಿ ರಗ್ ಆಗಿತ್ತು. ಸೊ ರಗ್ನ ಒಣಾಕ್ಬಿಟ್ಟು ಇನ್ನೊಂದು ಸೆಟ್ಟು ಬೆಡ್ಶೀಟ್ ಕವರ್ಗಳೆಲ್ಲ ಇತ್ತಲ್ಲ, ದಿಂಬು ಕವರು, ಅದನ್ನ ಹಾಕಿ ಬೆಡ್ಶೀಟ್ನ ಒಣಗಿಸ್ಬಿಟ್ಟೆ. ಇದನ್ನು ಫಸ್ಟ್ ಏನಕ್ಕೆ ಹಾಕ್ತೆ ಅಂದರೆ ನಮ್ಮ ಮನೆಯವ್ರಿಗೆ ಅದು ಸ್ಮೆಲ್ಲೆಲ್ಲ ಬರಬಾರ್ದು, ಅವ್ರಿಗೆ ತುಂಬ ಕ್ಲೀನ್ ಜಾಸ್ತಿ ಅವರು, ಅವ್ರ ಅಮ್ಮನೂ ಹಾಗೇ. ಸೊ ಹಾಗಾಗಿ ಅದಕ್ಕೆ ಫಸ್ಟ್ ಅದನ್ನು ಒಣಗಾಕ್ಬಿಟ್ಟೆ. ಇನ್ನು ನಾನು ನನಗೆ ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಒಂದು ಬಾಳೆಹಣ್ಣು ಹಾಕ್ಕೊಂಡು, ಇದು ಏನೋ ತೊಗೊಂಬಂದಿದ್ರು, ಏನೋ ನನಗೂ ಗೊತ್ತಿಲ್ಲ, ಬಾಸುಂದಿನ ಏನೋ ಶೋರೂಮಲ್ಲಿ ಕೊಟ್ಟಿದ್ರಂತೆ. ಸೊ ನನ್ನ ಮಗಳಿಗೆ ತಂದಿದ್ರು, ಅವಳು ಕುಡ್ದಿಲ್ಲ. ಸೊ ಅದು ಡ್ರೈ ಫ್ರೂಟ್ಸ್ದೇ ಅಲ್ವಾ ಅಂದ್ಬಿಟ್ಟು ನಾನು ಡ್ರೈ ಫ್ರೂಟ್ ಜ್ಯೂಸ್ಗೆ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ ಡ್ರೈ ಫ್ರೂಟ್ ಜ್ಯೂಸನ್ನ ಮಾಡ್ಕೊಂಡು ಕುಡಿದೆ.
ಸ್ವಲ್ಪ ಹೇರೆಲ್ಲ ಗ್ರೋತ್ ಆಗುತ್ತೆ ಅಂದ್ಬಿಟ್ಟು ಕುಡಿತಾ ಇದ್ದೀನಿ, ಸ್ವಲ್ಪ ನಾನು ಸ್ವಲ್ಪ ದಪ್ಪ ಆಗೋಣ ಅಂತ. ಬಟ್ ನಾನು ಅದನ್ನು ಕಂಟಿನ್ಯೂಸಾಗಿ ಕುಡಿಯಲ್ಲ, ಕಂಟಿನ್ಯೂಸಾಗಿ ಕುಡಿದ್ರೆ ಏನಾದರೂ ರಿಸಲ್ಟ್ ಸಿಗುತ್ತೆ. ಸರಿ, ಅದೆಲ್ಲ ಆಯಿತು. ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಮಗಳನ್ನು ಸ್ಕೂಲಿಂದನೂ ಹೋಗಿ ಕರ್ಕೊಂಬಂದೆ. ಇದು ನಾಯಿ ನನ್ನ ಗಿಡನ ಹಾಳು ಮಾಡಿಬಿಟ್ಟಿತ್ತು, ಅದನ್ನು ಓಡಿಸೋದಕ್ಕೂ ನನಗೆ ಮನಸ್ಸಿರಲಿಲ್ಲ. ಅಲ್ಲಿ 2 ದಾಸವಾಳ ಗಿಡ ಇದೆ, ಒಂದಂತೂ ಊರಿಂದ ಎಷ್ಟು ಕಷ್ಟ ಬಿದ್ದು ತಗೊಂಬಂದಿದ್ದೀನಿ ಆ ಗಿಡನ ಅಂದರೆ ಅದು ನನಗೆ ಮಾತ್ರ ಗೊತ್ತು. ಸೊ ಅದಕ್ಕೆ ಒಂದು ಇಟ್ಟಿಗೆ ಇಟ್ಬಿಟ್ಟೆ ಅದ್ರ ಬುಡದ ಹತ್ರ. ಆವಾಗ ಅದು ಬುಡದ ಹತ್ರ ಹೋಗಿ ಮಲಗಲ್ಲ ಅಂದ್ಬಿಟ್ಟು. ಈ ಕಡೆಗಿನ್ನ ಜಾಗ ಇದೆ ನೋಡಿ ಈ ಕಡೆ, ಇವಾಗ ಅಲ್ಲಿ ಆರಾಮಾಗಿ ಮಲಗಿದೆ. ಸೊ ನನ್ನ ದಾಸವಾಳ ಗಿಡನ ಒಂಚೂರು ಸೇವ್ ಮಾಡಿಕೊಂಡು ಹಾಗೆ ನಾಯಿ ಮರಿಗಳನ್ನ ಮಾತಾಡಿಸ್ಕೊಂಡು ಬಂದೆ. ನನಗೆ ನಾಯಿ ಮರಿಗಳಂದರೆ ತುಂಬಾ ಇಷ್ಟ. ಅದನ್ನು ಓಡ್ಸೋಕೆ ಬಂದು ಮನಸ್ಸಾಗಿಲ್ಲ, ಇನ್ನು ಪಾಪ ಅದು ಅಲ್ವಾ, ಇನ್ನು ಅದನ್ನೆಲ್ಲ ಎತ್ಕೊಂಡು ಎಲ್ಲಿ ಓಡಾಡುತ್ತೆ ಅಂದ್ಬಿಟ್ಟು. ಅದು ಎಷ್ಟು ಇದೆ ನಾಯಿ ಅಂದರೆ, ನಾಯಿ ಮರಿಗಳನ್ನ ಮುಟ್ಟಕ್ಕೆ ಬಿಡಲ್ಲ ಒಂಚೂರು. ನೋಡಿ ಒಂಚೂರು ಹಿಂಗೆ ಅಂದು ಕುಯ್ ಅಂತು ಅಷ್ಟೇ ಎದ್ದೇ ಬಿಟ್ಟ ಅವನು. ಹೆಂಗೆ ನೋಡ್ತಾನೆ ನೋಡಿ ಕೈನ. ನಾಯಿ ಅಮ್ಮ ಅಂದರೆ ಆ ಥರ ಅಲ್ವಾ, ಎಷ್ಟು ಕೇರ್ ಮಾಡ್ತಾರೆ ಅಂದ್ಬಿಟ್ಟು. ನಾವು ದೊಡ್ಡವರಾದ್ಮೇಲೆ ಅಪ್ಪ ಅಮ್ಮನ ನೋಡೋದಿಲ್ಲ ಮಾಡಲ್ಲ, ಬಟ್ ನಾವು ಚಿಕ್ಕವರಿದ್ದಾಗ ಅವ್ರು ನಮ್ಮನ್ನು ಎಷ್ಟು ಕೇರ್ ಮಾಡಿ ಸಾಕಿರ್ತಾರೆ ಅಂತ ಇವಾಗಿನ ಕಾಲದ ಮಕ್ಳುಗಳು ಮರ್ತೇ ಹೋಗ್ಬಿಡ್ತಾರೆ. ಇನ್ನು ಅಲ್ಲೇ ಪಕ್ಕದಲ್ಲಿ ರೋಸ್ ಗಿಡ ಇತ್ತು, ರೋಸು ಮೊಗ್ಗಾಗಿತ್ತು. ಸೊ ಅದನ್ನು ತೋರಿಸೋಣ ಅಂತ ತೋರಿಸ್ದೆ. ಇನ್ನೊಂದು ರೋಸ್ ಗಿಡ ಹಸುಗಳು ತಿಂದಾಕ್ಬಿಡುತ್ತೆ ಇಲ್ಲಿ ಬೇಗ, ಅದಕ್ಕೆ ಈ ಸಲ ಯಾರೋ ಕಾರ್ ನಿಲ್ಲಿಸ್ತಾರೆ, ಹಾಗಾಗಿ ಗಿಡಗಳು ಚೆನ್ನಾಗಾಗಿದೆ. ಸರಿ ಅಂದ್ಬಿಟ್ಟು ಮೇಲ್ಗಡೆ ಬಂದ್ವಿ. ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬಂದೆ. ಅವಳು ಸರಿ ಅಮ್ಮ ಏನಾದರೂ ಕ್ರಾಫ್ಟ್ ಮಾಡ್ತೀನಿ ಅಂತ ಹೇಳಿದ್ಲು. ಪಿಸ್ತಾದು ಬೀಜಗಳದ್ದು ಕ್ಯಾಪ್ ಇತ್ತಲ್ವ, ಅದರಲ್ಲಿ ಏನಾದರೂ ಕ್ರಾಫ್ಟ್ ಮಾಡ್ತೀನಿ ಅಂತ. ಅವಳು ಸ್ವಲ್ಪ ಇಂಗ್ಲೀಷು ಸಾಂಗ್ಸ್ನ ಕೇಳ್ತಾಳೆ ನೋಡಿ, ಪಕ್ಕದಲ್ಲಿ ಯೂಟ್ಯೂಬಲ್ಲಿ ಇಂಗ್ಲೀಷ್ ಸಾಂಗ್ಸ್ ಹಾಕ್ಕೊಂಡು ಇದು ಮೆಜಾರಿಟಿ ತೊಗೊತಾ ಇದ್ದಾಳೆ. ಅಂದರೆ ಅದು ಕರೆಕ್ಟ್ ಆಗುತ್ತಾ ಇದು ಸೈಜು ಅಂದ್ಬಿಟ್ಟು ಚೆಕ್ ಮಾಡ್ಕೊತಾ ಇದ್ದಾಳೆ. ಈ ರೀತಿ ಪೇಂಟ್ ಮಾಡಿಕೊಂಡ್ಲು. ಮತ್ತು ಅದಕ್ಕೆಲ್ಲ ಪಿಸ್ತಾ ಇದಕ್ಕೆಲ್ಲ ಕಲರ್ಗೆಲ್ಲ ಕ್ಯಾಪ್ಗೆ ಫಸ್ಟೇ ಪೇಂಟ್ ಮಾಡ್ಕೊತಾ ಇದ್ದಾಳೆ ಅವಳು. ಅದರಲ್ಲಿ ಇಟ್ಬಿಟ್ಟು ಮಾಡು ಅಂದೆ, ಇಲ್ಲ ಅದು ಚೆನ್ನಾಗಿ ಕಾಣಿಸಲ್ಲ ಗಲೀಜಾಗುತ್ತೆ ಅಂತ ಹೇಳಿಬಿಟ್ಟು ಅವಳು ಆಮೇಲೆ ಈ ಥರ
ಈ ಥರ ಮಾಡಿಕೊಂಡ್ಲು. ಫೈನಲ್ ಲುಕ್ ಇದು. ಏನೋ ಒಂದು ಮಾಡ್ತಾ ಇರ್ತಾಳೆ, ಖುಷಿ ನನಗೆ ಅಷ್ಟೇ. ಮೊಬೈಲೆಲ್ಲ ಬಿಟ್ಟು ಅದು ಇದು ಕೀಟ್ಲೆ ರಂಪಾಟ ಮಾಡೋದು ಬಿಟ್ಟು ಏನೋ ಒಂದು ಈ ಥರ ಮಾಡ್ಕೊಂಡಿರ್ತಾಳೆ, ಅದೇ ಖುಷಿ ನನಗೆ. ಹ್ಯಾಟ್ಸ್ ಆಫ್ you ಮಗಳೇ. ಆ್ಯಂಡ್ ನಾನು ಮನೆಯಲ್ಲೇ ಬಿಟ್ಟಿದ್ದು ಬದನೆಕಾಯಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಕಿತ್ಕೊಬಂದೆ. ರೊಟ್ಟಿ ಮಾಡಿಬಿಟ್ಟು ಚಟ್ನಿ ಮಾಡೋಣ ಇದು ಅಂದ್ಬಿಟ್ಟು. ಇದು ಸೀಮೆ ಬದನೆಕಾಯಿ ಅಂತಾರೆ, ಇಲ್ಲ ಕಾಡು ಬದನೆಕಾಯಿ ಹಿಂಗೆ ಅಂತಾರೆ, ಮನೆಯಲ್ಲೇ ಬಿಡುತ್ತಲ್ಲ ಅದು. ಈ ಥರ ಟ್ರೈ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಏನೇನು ಹಾಕ್ಬೇಕಂತ ಹೇಳ್ತೀನಿ ನೋಡಿ. ಈರುಳ್ಳಿ ಒಂದು 4 ಕಟ್ ಮಾಡಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಬದನೆಕಾಯಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಒಂದು 2ರಿಂದ 3 ಟೊಮೆಟೊ, ಮೆಣಸಿನ್ಕಾಯಿ ನಾನೆಲ್ಲ ಗಿಡದಲ್ಲಿ ಬಿಟ್ಟಿದ್ದು ಮನೆಯಲ್ಲಿ ಫ್ರೆಶ್ ಆಗಿರೋದನ್ನು ಕಿತ್ತು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಬೇಯಿಸಿ ಇಟ್ಕೊಬೇಕು. ಬೇಯಿಸಿ ರುಬ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಮುಗೀತು ಚಟ್ನಿ ಅಷ್ಟೇ, ಸಿಂಪಲ್.
ನಾನು ಅದ್ರ ಜೊತೆಗೆ ರೊಟ್ಟಿನ ಮಾಡ್ಕೊಂಡಿದ್ದೆ. ಇದು ನಮ್ಮದು ನೈಟ್ ಊಟ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲ್ಲಾಗೆಲ್ಲ ರೆಸಿಪಿಗಳು ತಿಂದಿರ್ತೀರ, ಪಲ್ಯಗಳೆಲ್ಲ ಮಾಡಿಕೊಂಡು ಈ ಥರ ಚಟ್ನಿ ಮಾಡಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇನ್ನು ತರಕಾರಿ ಅಂದರೆ ಮಕ್ಕಳೆಲ್ಲ ತಿನ್ನಲ್ಲ, ಎತ್ತಿಡ್ತಾರೆ. ಈ ಥರ ಚಟ್ನಿನ ಮಾಡಿದ್ರೆ ಸಖತ್ತಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ.
ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋಸ್ ಎಲ್ಲ ನೋಡ್ಕೊಂಬಂದ್ರಿ ಅಲ್ಲ, ಹೇಗಿತ್ತು ಅಂದ್ಬಿಟ್ಟು ದಯವಿಟ್ಟು ಎಲ್ಲರೂ ವೀಡಿಯೋನ ಪೂರ್ತಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋನ ನೋಡಿ. ದಯವಿಟ್ಟು ಎಲ್ಲರೂ ಒಂದು ಕಮೆಂಟ್ ಹಾಕಿ, ಹಾಗೆ ಒಂದು ಲೈಕ್ ಮಾಡಿ. ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಅಲ್ಲಿ ಪರ್ಸ್ನಲೈಸ್ಡ್ ಹೋಗಿರುತ್ತೆ, ಅದನ್ನು ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಹಾಲ್ ಮೇಲೆ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈವ್ ಮಾಡಿದ್ರು ಅಷ್ಟೇ, ವೀಡಿಯೋಸು, ಶಾರ್ಟ್ಸು, ಪೋಸ್ಟು ಏನು ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಆರಾಮಾಗಿ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡ್ಬೋದು ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಿರೋ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು ಬಂದು ವಾಯ್ಸು ಬೇರೆ ದಿನ ಕೊಟ್ಟಿರೋದು. ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನು ವರ್ಕ್ ಮಾಡಿದ್ದೀನಿ, ಏನೇನು ಮಾಡಿದ್ದೀನಿ, ನಾನು ನನ್ನ ಮಗಳು ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ಎಲ್ಲದನ್ನು ನಿಮ್ಮ ಮುಂದೆ ತೋರಿಸ್ಕೊಂಡಿದ್ದೀನಿ. ಇದು ನಂದು ಡೇ ರುಟೀನ್ ಆಗಿರುತ್ತೆ. ಹಾಗೆ ನಮ್ಮ ಮನೆ ಹತ್ರ ಹಾಗೆ ಸುತ್ತಮುತ್ತ ಹೇಗೆ ಹೇಗಿರುತ್ತೆ ವಾತಾವರಣ ಅಂತಲೂ ತೋರಿಸಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇದೇ ಥರ ಇರಲಿ ಅಂತ ಕೇಳ್ಕೊಳ್ತಾ, ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you all ಎಲ್ರಿಗೂ. ಬಾಯ್.